ಹೊಸಬ್ರ ಇರ್ಬೋದು, ಆದ್ರೆ ಟ್ಯಾಲೆಂಟ್ ಮಾತ್ರ ಭಯಂಕರ ಇದೆ ಸರ್ ಹುಡುಗರಿಗೆ. ಅದು ಎಲ್ಲರೂ ಸಪೋರ್ಟ್ ಮಾಡ್ಬೇಕಷ್ಟೇ. ನೀವ್ ಹೇಳ್ದಂಗೆ ಅವನು ಇಷ್ಟೇ ಇಷ್ಟಿದೆ, ಅವನ್ನ ಕೂಡ್ಸ್ಕೊಂಡು ಮಾತಾಡ್ತಾ ಇದೀನಿ, ಕದ್ದು ಅಂತ ನಿಂತ್ಕೊಂಡು ಮಾತಾಡೋಕೆ ಅಷ್ಟು ಬೆಳೆದು ಬಿಡ್ತಾನೆ. ಒಳ್ಳೆ ಸಬ್ಜೆಕ್ಟ್. ಇನ್ಫ್ಯಾಕ್ಟ್ ನನ್ನ ಮಗನಿಗೂ ಅದೇ ಹೇಳೋದು ನಾನು, ನೀನು ಎಷ್ಟಾದ್ರೂ ಓದು, ಏನಾದ್ರೂ ಮಾಡು, ಹೊಟ್ಟೆ ಪಾಡಿಗೆ ಎಷ್ಟು ಬೇಕು ಅಷ್ಟು ಸಿಗ್ಬೇಕು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅನ್ನಿಸ್ಕೋಬೇಕು ಅಂತ. ಇದರಲ್ಲಿ ಟ್ರೈಲರ್ ನೋಡಿದ್ರ ತಂದೆ ತಾಯಿ ಏನೋ ಆಸೆ ಇಟ್ಕೊಂಡಿರ್ತಾರೆ ಮಕ್ಕಳು ಹಾಗಾಗ್ಬೇಕು ಹೀಗಾಗ್ಬೇಕು ಅಂತ. ಆದ್ರೆ ಅವರಲ್ಲಿ ಇರುವಂತ ಒಂದು ಪ್ರತಿಭೆನ ಗುರುತಿಸೋದಿಲ್ಲ. ಇವರೊಂದು ಪ್ರೆಸ್ಟೀಜು, ಫಾಲ್ಸ್ ಪ್ರೆಸ್ಟೀಜ್ ಅನ್ಬೇಕು, ಅದನ್ನ ಇಟ್ಕೊಂಡು ಮಕ್ಕಳನ್ನ ಬೆಳ್ಸಕ್ ಪ್ರಯತ್ನ ಪಡ್ತಾರೆ. ಅದೆಲ್ಲ ಬೇರೆ ಏನೋ ಇರುತ್ತೆ ಅನ್ನೋದು ಒಂದು ಮೆಸೇಜು. ಸೊ ಅದನ್ನ ಫಾಲೋ ಅಪ್ ಮಾಡಿ ಮಕ್ಕಳನ್ನ ಸಪೋರ್ಟ್ ಮಾಡಿದ್ರೆ ಅವ್ರು ನಿಜವಾಗ್ಲೂ ಒಳ್ಳೇದಾಗುತ್ತೆ ಅನ್ನೋ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ನೋಡಿ, ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ ಟೀಮ್ಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇಡೀ ಟೀಮ್ಗೆ ಅನ್ನ ಹಾಕಿದಂತ ಪ್ರೊಡ್ಯೂಸರ್ ಶಶಿ ಅವ್ರಿಗೆ, ಮತ್ತೆ ಈ ಸಿನಿಮಾನ ಅದ್ಭುತವಾಗಿ ಕತೆ ಹಂದರನ್ನ ಮಾಡ್ಕೊಂಡಿರೋ ನಮ್ಮ ಶಶಿರಾಜ್ ಡೈರೆಕ್ಟರ್ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಜೊತೆಗೆ ನನಗೆ ನವೀನ್ ಕೃಷ್ಣ ಅವ್ರನ್ನ ನೋಡಿ ಬಹಳ ಬಹಳ ಸಂತೋಷ ಆಯ್ತು ನನಗೆ. ಯಾಕಂದ್ರೆ ಅವ್ರು ಮಾಡಿರೋ ಗುಲ್ಟು ಸಿನಿಮಾ ಆಗ್ಲಿ ಮತ್ತೆ ಈಗ ಸಲಾರ್ ಆಗ್ಲಿ ತುಂಬಾ ನೈಜವಾಗಿ ಅಭಿನಯಿಸಿದ್ದಾರೆ. ಆಕ್ಚುಲಿ ನನಗೆ ಉತ್ತರ ಕರ್ನಾಟಕದ ಭಾಷೆ ಅಂದ್ರೆ ತುಂಬಾ ಇಷ್ಟ, ಉತ್ತರ ಕರ್ನಾಟಕದ ಜನ ಅಂದ್ರೆ ತುಂಬಾ ಇಷ್ಟ. ಮೂಡಲ ಮನೆ ಅಂತ ನಾನು ಸೀರಿಯಲ್ ಮಾಡಿದ್ದೆ, ಹಾಗಾಗಿ ನನ್ಗೆ ಆವಾಗಿಂದ ನಂಟು ನನ್ಗೆ. ಸೊ ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ. ನಿಮಗೂ ಅಷ್ಟೇ ವಿಘ್ನೇಶ್ ಅವರೇ, ಆಲ್ the best, ಹೊಸ ಸಿನಿಮಾ ಒಳ್ಳೇದಾಗ್ಲಿ. ಇನ್ನು ನಮ್ಮ ಕ್ಲಿಕ್ ಕ್ಲಿಕ್ ಅನ್ನೋ ಪದ ಕೇಳಿದ ತಕ್ಷಣನೇ ಎಲ್ಲರಿಗೂ ಅನ್ಸೋದು, ಜೀವನದಲ್ಲಿ ನಾವ್ ಯಾವ ಕೆಲಸ ಮಾಡ್ತೀವೋ ಅದ್ರಲ್ಲಿ ನಾವು ಕ್ಲಿಕ್ ಆಗ್ಬೇಕು, ನಮ್ಮನ್ನ ಸಕ್ಸಸ್ ಕೊಡು ತಂದೆ, ನಮ್ಗೆ ಗೆಲುವು ಕೊಡು ತಂದೆ ಅಂತ ಪ್ರತಿಯೊಬ್ಬರಲ್ಲೂ ಆಸೆ ಇರುತ್ತೆ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಅನ್ಸೋದು, ಈಗ ಹೇಳಿದಾಗೆ ಹಿಂದೆ ಎಲ್ಲ ಇತ್ತು, ಇಲ್ಲ ನೀನ್ ಇದೇ ಮಾಡ್ಬೇಕು ಅದೇ ಮಾಡ್ಬೇಕು, ಇದು ಬಿಟ್ರೆ ಕಷ್ಟ ಆಗತ್ತೆ, ಮನೆಗೆ ಸೇರ್ಸಲ್ಲ, ನೀನ್ ಮಾರ್ಕ್ಸ್ ತೆಗಿಲಿಲ್ಲ ಅಂದ್ರೆ ಮನೆಗೆ ಸೇರ್ಸಲ್ಲ. ಈಗ ಆತರ ಇಲ್ಲ, ಸ್ವಲ್ಪ ಜನ ಬದಲಾಗಿದ್ದಾರೆ, ಆಗ್ಬೇಕು ಕೂಡ. ಯಾಕೆಂದ್ರೆ ನಾವು ತಂದೆ ತಾಯಿ ಏನ್ ಕೇಳ್ತೀವೋ ಅದಕ್ಕಿಂತನೂ ಮಕ್ಕಳ ಮನಸ್ಸಲ್ಲಿ ಏನಿದೆ, ಅವ್ರ ಗುರಿ ಏನಿದೆ, ಅವ್ರ ಧ್ಯೇಯ ಏನಿದೆ ಅಂತ ಅನ್ನೋದನ್ನ ತಿಳ್ಕೊಂಡ್ರೆ, ಅವ್ರ ಇಂಟ್ರೆಸ್ಟ್ ಏನಿದೆ ಅಂತ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಮಕ್ಕಳು ಒಂದಲ್ಲ ಒಂದ್ ರೀತಿ ಸಾಧನೆ ಮಾಡಿ ಒಂದು ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ನನಗೂ ಹಾಗೆ ಅನ್ಸುತ್ತೆ. ಬಹಳ ಒಳ್ಳೆ ಸಬ್ಜೆಕ್ಟು, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ದಯವಿಟ್ಟು ಹೊಸ ಸಿನಿಮಾಗಳಿಗೆ, ವಿಘ್ನೇಶ್ ಅವ್ರು ಹೇಳಿದ ಹಾಗೆ ಹೊಸ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿ, ಕನ್ನಡನ ಉಳಿಸಿ ಬೆಳೆಸಿ. ಈ ತರದ್ದು ಸಬ್ಜೆಕ್ಟ್ಗಳು ನಿಜವಾಗ್ಲೂ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ, ಮಕ್ಕಳು ಸಿನಿಮಾ ಬರ್ತಾರೋದೇ ಕಮ್ಮಿ ಆಗಿದೆ. ಸೊ ಇಂಥ ಸಿನಿಮಾ ಬಂದಾಗ ಎಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಮತ್ತೆ ಮೊದಲನೇ ಸರ್ತಿ ನಮ್ಮ ನಮ್ಮ ಪ್ರೊಡ್ಯೂಸರ್ ಶಶಿ ಅವರು ಇನ್ವೆಸ್ಟ್ ಮಾಡಿ ಒಂದು ಇಂಟ್ರೆಸ್ಟ್ ಇಂದ ಈ ಸಿನಿಮಾ ಮಾಡಿದ್ದಾರೆ. ಅವರು ಕೂಡ ಒಳ್ಳೇದಾಗ್ಲಿ. ಹತ್ತಾರು ಸಿನಿಮಾ ಮಾಡೋದಕ್ಕೆ ಅವ್ರಿಗೂ ಭಗವಂತ ಆಯುಸ್ಸು, ಆರೋಗ್ಯ, ಶಕ್ತಿ ಎಲ್ಲವೂ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನು ನಮ್ಮ ಪವನ್ಗೆ, ಅವನ್ ಆಕ್ಚುಲಿ ಒಂದಿಷ್ಟಿದ್ದ ನನ್ ಸಿನಿಮಾ ಶುರು ಆದಾಗ. ಈಗ ಹಿಂಗ್ ನೋಡ್ಬೇಕು ಅವನ್ನ, ಏನೋ ಇಷ್ಟು ತೆಂಗಿನ ಮರ ತರ ಬೆಳೆದ್ಬಿಟ್ಟಿದ್ಯಾ ಅಂತ. ರವಿ ಬಸ್ರೂರ್ ಅವ್ರ ಮಗ ಒಳ್ಳೆ ನಟ, ಒಳ್ಳೆ ಫ್ಯೂಚರ್ ಇದೆ ಅಂತ ಅನ್ಸುತ್ತೆ. ಆಗ್ಲಿ, ಒಳ್ಳೇದಾಗ್ಲಿ. ನಾನು ಇದರಲ್ಲಿ ನವೀನ್ಗೆ ಅಮ್ಮ ಅಂದ್ರೆ ತಪ್ಪಾಗೋದಿಲ್ಲ, ಅಂದ್ರೆ ಒಳ್ಳೆ ತಾಯಿ. ನಾನು ಈಗಲೇ ಕತೆ ಹೇಳ್ಬಿಟ್ರೆ ನಿಮ್ಗೆಲ್ಲರಿಗೂ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಕತೆ ಗೊತ್ತಾಯ್ತು ಅಂತ. ಕತೆ ಹೇಳಲ್ಲ, ಸಿನಿಮಾ ನೋಡಿ, ಎಲ್ಲರೂ ಪ್ರೋತ್ಸಾಹ ಮಾಡಿ. Thank you, thank you so much.